ಮುತ್ತಾನಲ್ಲೂರು ಕೆರೆ ಒಂದು ಅಭಿವೃದ್ಧಿ. ಗ್ರಾಮಸ್ಥರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಕೆರೆ ಎಲ್ಲಾನು ಸಂಪೂರ್ಣವಾಗಿ ಹೂಳು ತೆಗಿಬೇಕು ಮತ್ತು ಕ್ಲೀನ್ ಮಾಡಬೇಕು, ಸೊಳ್ಳೆಗಳ ಕಾಟ.
ಶಾಸಕರು ಸುಮಾರು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಯನ್ನು ಇವತ್ತು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ.
ಇದನ್ನು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತಾಯಿದೆ.
ಐದು ಗಂಟೆ ಹಂಗೆ ಈ ಕಡೆ ಕೆರೆ ಪಕ್ಕದಲ್ಲಿರೋ ಮನೆಗಳ ಕಡೆ ಹೋದರೆ ಸೊಳ್ಳೆ, ಪಾಪ ಹಸುಗಳು, ಕರುಗಳು.
ಆನೇಕಲ್ ತಾಲೂಕಿನ ದೊಡ್ಡ ಕೆರೆಗಳ ಪೈಕಿ ಮುತ್ತಾನಲ್ಲೂರು ಅಮಾನಿ ಕೆರೆ ಕೂಡ ಒಂದು ದೊಡ್ಡ ಕೆರೆ ಆಗಿದೆ. ಈ ಒಂದು ಕೆರೆಗೆ ಸುತ್ತಮುತ್ತಲಿನ ಸುಮಾರು ಐವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಜೀವ ಜಲವಾಗಿರ್ತಕ್ಕಂಥ ಅಮಾನಿ ಕೆರೆ ಇವತ್ತು ಸಂಪೂರ್ಣವಾಗಿ ಕಲುಷಿತವಾಗಿದೆ, ವಿಷಯುಕ್ತವಾಗಿದೆ. ಈಗ ಈ ಒಂದು ಕೆರೆಯ ಅಭಿವೃದ್ಧಿಗೆ ಐದರಿಂದ ಆರು ಕೋಟಿ ರೂಗಳ ವೆಚ್ಚದಲ್ಲಿ ಈ ಒಂದು ಕೆರೆ ಅಭಿವೃದ್ಧಿ, ಹಾಗೆಯೇ ಈ ಒಂದು ಕೆರೆ ಕೋಡಿಯಲ್ಲಿ ಒಂದು ಸೇತುವೆ ನಿರ್ಮಾಣ ಕಾಮಗಾರಿಗೆ ಇಂದು ಶಂಕುಸ್ಥಾಪನೆಯನ್ನ ಶಾಸಕರಾದಂತಹ ಬಿ ಶಿವಣ್ಣರವರು ಹಾಗೆಯೇ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಆದಿಯಾಗಿ ಇನ್ನಿತರೆ ಮುಖಂಡರುಗಳು, ಸದಸ್ಯರುಗಳು ಭಾಗವಹಿಸಿದ್ದರು. ಈ ಒಂದು ಕೆರೆಯನ್ನ ಪುನಶ್ಚೇತನಗೊಳಿಸುವಂತ ನಿಟ್ಟಿನಲ್ಲಿ ಈಗ ಸುತ್ತಲೂ ರಸ್ತೆಯನ್ನ ಮಾಡುವಂತದ್ದು ಮತ್ತು ಕೆರೆಯಲ್ಲಿರ್ತಕ್ಕಂಥ ಕಳೆಯನ್ನ ತೆಗೆಯೋದಕ್ಕೆ ಮಾತ್ರ ಈ ಒಂದು ಹಣವನ್ನು ವಿನಿಯೋಗಿಸಲಾಗುತ್ತದೆ ಅಂತ ಕೇಳಿ ಬರ್ತಾ ಇದೆ. ಸಂಪೂರ್ಣವಾಗಿ ಈ ಒಂದು ಕೆರೆ ಅಭಿವೃದ್ಧಿ ಆಗ್ತಿಲ್ಲ, ಇದಕ್ಕೆ ಇನ್ನಷ್ಟು ಹಣ ಬೇಕಾಗತ್ತೆ. ಕನಿಷ್ಠ ಪಕ್ಷ ನೂರು ಕೋಟಿ ರೂಗಳ ಅನುದಾನ ಈ ಒಂದು ಕೆರೆ ಅಭಿವೃದ್ಧಿಗೆ ಬೇಕಾಗುತ್ತದೆ. ಆದ್ರೆ ಕಣ್ಣೊರೆಸುವ ತಂತ್ರವಾಗಿ ಅಧಿಕಾರಿಗಳು ಕೇವಲ ಐದರಿಂದ ಆರು ಕೋಟಿ ರೂಗಳಲ್ಲಿ ಏನನ್ನ ನಿರ್ಮಾಣ ಮಾಡಬಹುದು ಎಂಬುವಂಥದ್ದು ಇಲ್ಲಿನ ಸವಾಲಿನ ಪ್ರಶ್ನೆ ಆಗಿದೆ. ಇನ್ನು ಈ ಒಂದು ಕಾಮಗಾರಿಗೆ ಇಂದು ಶಾಸಕರಾದಂತಹ ಶಿವಣ್ಣ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹೌದು, ತಾಲೂಕಿನಲ್ಲಿ ಇದೊಂದು ದೊಡ್ಡ ಕೆರೆ ಅಂತೇಳಿ ಗೊತ್ತಿದ್ದರೂ ಕೂಡ ಕಾಟಾಚಾರಕ್ಕಾಗಿಯೋ ಅಥವಾ ಈ ಹಿಂದೆ ಹೋರಾಟಗಳನ್ನ ಮಾಡಿದ್ರು ಅನ್ನುವಂತಹ ವಿಷಯಕ್ಕಾಗಿಯೋ ಈ ಒಂದು ಕೆರೆಗೆ ಈಗ ಕೇವಲ ಒಂದು ಐದು ಆರು ಕೋಟಿ ರೂಗಳಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ, ಒಂದು ಸೇತುವೆ ನಿರ್ಮಾಣ ಮಾಡೋದಕ್ಕೆ ಶಂಕುಸ್ಥಾಪನೆಯನ್ನ ಮಾಡಿದ್ದಾರೆ. ಒಂದು ಕೆರೆ ಅಂದಾಗ ಅದರಲ್ಲಿರುವಂತಹ ಹೂಳನ್ನ ಸಂಪೂರ್ಣವಾಗಿ ತೆಗೆದು ಆ ಒಂದು ಕೆರೆಗೆ ಮಳೆಯ ನೀರು ಶೇಖರಣೆ ಆಗುವಂತಹ ನಿಟ್ಟಿನಲ್ಲಿ ಮತ್ತು ಆ ಒಂದು ಕೆರೆಯನ್ನ ಹೊಸ ರೀತಿಯಾಗಿ ಅಭಿವೃದ್ಧಿಪಡಿಸಿ ಎಲ್ಲರಿಗೂ ಉಪಯೋಗವಾಗುವಂತಹ ನಿಟ್ಟಿನಲ್ಲಿ ಈ ಒಂದು ಕೆರೆಯನ್ನು ಅಭಿವೃದ್ಧಿ ಪಡಿಸಬಹುದಿತ್ತು. ಇಚ್ಛಾಶಕ್ತಿಯ ಕೊರತೆ ಕೇವಲ ತಿಪ್ಪೆ ಸಾರಿಸುವಂತಹ ಸಲುವಾಗಿ ಈ ಒಂದು ಕೆರೆಯನ್ನ ಅಭಿವೃದ್ಧಿ ಪಡಿಸಲಾಗ್ತಿದೆ ಅಂತ ಹೇಳಿ ಮಾತುಗಳು ಕೇಳಿ ಬರ್ತಿದೆ. ಆದ್ರೆ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರೆಲ್ಲರೂ ಕೂಡ ಸಂತಸವನ್ನ ವ್ಯಕ್ತಪಡಿಸಿದರು.
ಮುತ್ತಾನಲ್ಲೂರು ಕೆರೆ ಒಂದು ಅಭಿವೃದ್ಧಿ ಮತ್ತು ಇಲ್ಲಿ ತುಂಬ ದಿವಸದಿಂದ ಇದು ಬ್ರಿಡ್ಜ್ ಆಗಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರು ಮತ್ತು ಬೇರೆ ಇಲ್ಲಿ ಎಲ್ಲೆಲ್ಲಿ ದಿನ ಓಡಾಡ್ತಾ ಇರ್ತಕ್ಕಂಥ ಜನರ ಒಂದು ಬೇಡಿಕೆ ಇತ್ತು. ಇದನ್ನು ಇದು ದೊಡ್ಡದಾಗಿ ಒಂದು ಬ್ರಿಡ್ಜ್ ಮಾಡಬೇಕು ಅಂತೇಳಿ ಈಗ ಸರ್ಕಾರದಿಂದ ಅನುದಾನವನ್ನು ಇವತ್ತು ಒದಗಿಸಿದ್ದೇವೆ. ಅದೇ ರೀತಿ ಸ ಕೆರೆಯೂ ಕೂಡ ಕೆಲವೊಂದು ಒಂದು ಈಗ ಎಷ್ಟು ಒಂದಷ್ಟು ಪ್ರ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ಈ ಗ್ರಾಮಸ್ಥರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಕೆರೆ ಎಲ್ಲನೂ ಸಂಪೂರ್ಣವಾಗಿ ಹೂಳು ತೆಗಿಬೇಕು ಮತ್ತು ಕ್ಲೀನ್ ಮಾಡಬೇಕು, ಸೊಳ್ಳೆಗಳ ಕಾಟ ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ದೀನಿ, ಸಂಬಂಧಪಟ್ಟಂಥ ಮೈನರ್ ಇರಿಗೇಷನ್ ಜೆ ಇಗೆ ಮತ್ತು ಎಕ್ಸಿಕ್ಯೂಟಿವ್ ಎ ಡಬಲ್ಗೆಲ್ಲ ಹೇಳಿದ್ದೀನಿ, ಅದು ಸಂಪೂರ್ಣವಾಗಿ ಒಂದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಅದನ್ನು ಕೂಡ ಈ ಕೆರೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಡೋಣ ಅಂತ ಹೇಳಿದ್ದೀನಿ. ಅದು ಕೂಡ ಈ ಸರ್ಕಾರದಿಂದ ಇವರು ಪ್ರಾವಿಷನ್ ಮಾಡಿಕೊಂಡು ಸರ್ಕಾರಕ್ಕೆ ಕಳಿಸ್ತಾರೆ. ಆ ಕೆರೆಯನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಬಂದರೆ ಒಂದು ಅಟ್ರಾಕ್ಷನ್ ಆಗಿ ಚೆನ್ನಾಗಿ ಎಲ್ಲರೂ ಕೂಡ ವಾಕಿಂಗ್ ಮಾಡೋ ಥರ ಅದನ್ನು ಮಾಡೋಣ ಅಂತೇಳಿ.
ಮುತ್ತಲ್ನೂರು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿರುವ ಈ ಮುತ್ತಲ್ನೂರು ಅಮಾನಿಕೆರೆಯ ಸೇತುವೆ ನಿರ್ಮಾಣ ಹಾಗೂ ಕೆರೆಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಶಾಸಕರು ಬಂದು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಭಾಗದ ಜನರು ಕೂಡ ಪಾ ಪಾದಯಾತ್ರೆಯಲ್ಲಿ ಹೋಗಿ ಶಾಸಕರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದರು. ಆ ಒಂದು ಮನವಿ ಮೇರೆಗೆ ಇವತ್ತು ಶಾಸಕರು ಸುಮಾರು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಯನ್ನು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಈ ಭಾಗದ ಜನತೆಯ ಪರವಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಸುಮಾರು ವರ್ಷಗಳಿಂದ ಮುತ್ತಾನೂರು ಗ್ರಾಮ ಪಂಚಾಯಿತಿಯ ಮುತ್ತಾನಲ್ಲೂರು ಅಮಾನಿಕೆರೆಗೆ ಹೊಂದಿಕೊಂಡಿರ್ತಕ್ಕಂಥ ಈ ದಾರಿ ಏನಿದೆ, ಸುಮಾರು ವರ್ಷಗಳಿಂದ ಇಲ್ಲಿ ಮಳೆ ಬಂದರೆ ಹೋಗೋದಕ್ಕೆ ಕಷ್ಟ ಆಗ್ತಾಯಿತ್ತು. ನಾವೆಲ್ಲ ಸದಸ್ಯರುಗಳು ನಮ್ಮ ಶಿವಣ್ಣವ್ರ ಗಮನಕ್ಕೆ ತಂದಾಗ ಇದನ್ನು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತಾಯಿದೆ ಕಾಮಗಾರಿ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಮೂವತ್ತಡಿ ಬ್ರಿಡ್ಜ್ ಮಾಡಿ ಜೇನು ಗಾಡಿಗಳು ಹೋಗೋದಕ್ಕೆ ಮತ್ತು ಈ ಸ್ಕೂಲ್ ವ್ಯಾನುಗಳು ಮತ್ತೊಂದೆಲ್ಲ ಹೋಗೋದಕ್ಕೆ ಭಾಳ ಸುಗಮವಾಗಿ ಮಾಡಿಕೊಡ್ತಾ ಇದ್ದಾರೆ. ಸಮಸ್ತ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಪಡುವ ಎಲ್ಲ ಗ್ರಾಮಸ್ಥರ ಪರವಾಗಿ ನಮ್ಮ ಶಿವಣ್ಣ ಅವರಿಗೆ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಶಿವಣ್ಣ ಅಂದರೆ ಅಭಿವೃದ್ಧಿ, ಶಿವಣ್ಣ ಅಂದ್ರೇ ಅವರ ಒಂದು ಕನಸು ಏನಿದೆ ನಮ್ಮ ಆನೇಕಲ್ ತಾಲೂಕಲ್ಲಿ ಎಲ್ಲ ಸರ್ವಾತ್ಮಕ ಅಭಿವೃದ್ಧಿ ಒಂದೊಂದೇ ಆಗಲಿಕ್ಕೆ ಅವರು.
ಮಾನ್ಯ ಶಾಸಕರಾದ ಶಿವಣ್ಣ ಅವರು ಆಗಮಿಸಿದ್ದಾರೆ. ಹಾಗಾಗಿ ನಮ್ಮೂರಲ್ಲಿ ತುಂಬ ತುಂಬ ಅಂದ್ರೇ ತುಂಬ ಗಲೀಜಿತ್ತು ಕೆರೆ ಅಂತ. ಆ ಕೆರೆ ಸ್ವಚ್ಛ ಸ್ವಚ್ಛತೆನ ಮಾಡೋಕ್ಕೆ ಈ ದಿನ ನಮ್ಮ ಬಿ ಶಿವಣ್ಣ ಅವ್ರು ಬಂದಿದ್ದಾರೆ. ಹಾಗಾಗಿ ಸಂಜೆ ಐದು ಗಂಟೆ ಹಂಗೆ ಈ ಕಡೆ ಕೆರೆ ಪಕ್ಕದಲ್ಲಿರೋ ಮನೆಗಳ ಕಡೆ ಹೋದರೆ ಸೊಳ್ಳೆ, ಪಾಪ ಹಸುಗಳು, ಕರುಗಳು ಡೈಲಿ ಹೊಗೆ ಹಾಕ್ಬೇಕು ಅವರು, ಯಾಕಂದರೆ ಸೊಳ್ಳೆ ಪ್ರಭಾವ ನಿಂಕ. ಹಾಗಾಗಿ ಇವತ್ತು ನಮ್ಮ ಬಿ ಶಿವಣ್ಣವರು ಆಗಮಿಸಿದ್ದಾರೆ. ಅವರಿಂದ ಒಳ್ಳೆ ಕೆಲಸ ಆಗ್ತೈತೆ ಅಂತ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಆನೇಕಲ್ ತಾಲೂಕು ಜನಪ್ರಿಯ ಶಾಸಕರಂತ ಬಿ ಶಿವಣ್ಣವರು ಇವತ್ತು ನಮ್ಮ ಮುತ್ತಾನಲ್ಲೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಒಂದು ಕನಸು ಇವತ್ತು ನನಸು ಮಾಡಿದ್ದಾರೆ. ಹೇಗೆಂದರೆ ಇವತ್ತು ಒಳ್ಳೆ ಒಂದು ಬ್ರಿಡ್ಜನ್ನು, ಒಂದು ಉತ್ತ ಉತ್ತಮವಾದ ಬ್ರಿಡ್ಜನ್ನು ನಮಗೆ ಒಂದು ಹೋಗಲಿಕ್ಕೆ ಸುಮಾರು ಇಲ್ಲಿಂದ ಮುತ್ತಾನೂರಿಂದ ಸುಮಾರು ಒಂದು ಎಂಟು ಊರಿಗೆ ಕನೆಕ್ಟ್ ಆಗುತ್ತೆ ಅಂತ ಬ್ರಿಡ್ಜನ್ನು ಇವತ್ತು ಶಾಶ್ವತ ಬ್ರಿಡ್ಜನ್ನು ಮಾಡಿಕೊಡ್ತಿದ್ದಾರೆ. ಸುಮಾರು ಒಂದು ನೂರು ವರ್ಷಗಳ ಒಂದು ಇತಿಹಾಸದ ಒಂದು ಕನಸು ಇದು. ಮತ್ತು ನಮ್ಮ ಮುತ್ತಾನಲ್ಲೂರು ಅಮಾನಿಕೆರೆ ಏನಿದೆ, ಸುಮಾರು ಒಂದು ಆರುನೂರು ಐವತ್ತು ಎಕರೆ ನಮ್ಮ ಆನೇಕಲ್ ತಾಲೂಕಿಗೆ ಎರಡನೇ ಒಂದು ದೊಡ್ಡ ಕೆರೆ ಆಗಿರ್ತಕ್ಕಂಥ ಒಂದು ಕೆರೆ ಇದು. ಈ ಒಂದು ಕೆರೆ ಅಭಿವೃದ್ಧಿಗೆ ಒಂದು ಐದು ಕೋಟಿ ಎಪ್ಪತ್ತು ಲಕ್ಷ ಹಣವನ್ನು ಒಂದು ಸರ್ಕಾರದಿಂದ ಕೊಟ್ಟಿದ್ದಾರೆ. ಅವರು ಈಗ ಬ್ರಿಡ್ಜು ಮತ್ತು ಕೆರೆ ಒಂದು ಅಭಿವೃದ್ಧಿ ಏನು ಕಾಮಗಾರಿಯನ್ನು ಮಾಡ್ತಿದ್ದಾರೆ. ಮತ್ತು ಇನ್ನೂ ಹೆಚ್ಚು ನಾವು ಅನುದಾನವನ್ನು ಸರ್ಕಾರದಲ್ಲಿ ನಾವು ಮಾತಾಡಿ ಬಿಡುಗಡೆ ಮಾಡಿಕೊಡ್ತೀವಿ. ಒಳ್ಳೆ ಒಂದು ಉನ್ನತ ಒಂದು ಕೆರೆ ಅಭಿವೃದ್ಧಿ ಆಗಬೇಕು. ಮತ್ತು ಒಂದು ಏನೋ ಒಂದು ವಾಕಿಂಗ್ ಟ್ರ್ಯಾಕು, ಮತ್ತು ಕೆರೆ ಏನು ಬೆಳಗ್ಗೆ ಮತ್ತು ಸಾಯಂಕಾಲ ಹೊತ್ತು ಜನ ತುಂಬ ಜನ ವಾಕಿಂಗ್ ಮಾಡ್ತಾರೆ. ಆ ವಾಕಿಂಗ್ಗೆ ಮತ್ತು ಒಂದು ತಂತಿ ಬೇಲಿ ಈ ಥರ ಹಾಕ್ಸಿ ಒಂದು ಒಳ್ಳೆ ಉನ್ನತವಾದ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡಿಕೊಟ್ರೆ.
ಮಾಡಿದ್ದಾರೆ. ಅವರಿಗೆ ನಮ್ಮ ಎಂಟು ಗ್ರಾಮಸ್ಥರ ಪರವಾಗಿ ಹಾಗೂ ಪಂಚಾಯತಿಯ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಅವರಿಗೆ ನಾನು ಮನವರಿಕೆ ಮಾಡ್ಕೊಳ್ಳೋದೇನೆಂದರೆ, ಇವಾಗ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಕೆರೆನ ಮಾಡಲಿ, ಅದಕ್ಕೆ ಒಳ್ಳೆ ನೀರು ಬರಲಿ, ಆ ಥರ ಮಾಡಲಿ. ಬಯೋಕನ್ನು ಆ ಕಡೆ ನಗರ ಕೆರೆ ಕಡೆಯಿಂದ ತುಂಬ ಕೊಳಚೆ ನೀರು ಬರ್ತಾ ಇದೆ, ಇರೋಕೆ ಆಗಲ್ಲ. ಸುತ್ತಮುತ್ತ ಹಳ್ಳಿಗಳಲ್ಲಿ ನಾವು ಇರೋಕೆ ಆಗಲ್ಲ, ಜನಗಳು ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಅದನ್ನು ಆದಷ್ಟು ತಡೆಗಟ್ಟಿ ಅದಕ್ಕೆ ಫಿಲ್ಟ್ರ್ ಮಾಡಿ ಆ ನೀರು ಬಿಟ್ಟರೆ ನಾವು ಅದಕ್ಕೆ ನಾವು ಆಭಾರಿಯಾಗಿರ್ತೇವೆ. ಯಾಕಂದರೆ ನಾವು ಹಿಂದೆ ನಾವು ಚಿಕ್ಕ ಮಕ್ಕಳಲ್ಲಿ ಈ ಕೆರೆಯಲ್ಲಿ ನೀರು ತಗೊಂಡೋಗಿ ಕುಡಿತಾ ಇದ್ವಿ, ಆ ಥರ ಇತ್ತು. ಇದು ತುಂಬ ಕಲ್ಮಶ ಆಗೋಗ್ಬಿಟ್ಟಿದೆ ಆ ಕೆರೆನ. ಆ ಕೆರೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ರೆ ಒಂದು ವಾಕಿಂಗ್ ಪಾತ್ ಥರ ಮಾಡಿ, ಈ ಪಕ್ಷಿಗಳು ಒಂದು ಪಕ್ಷಿಗಳು ಕೂಡ ಇಲ್ಲ. ಮೊದಲೆಲ್ಲ ಪಕ್ಷಿಗಳೆಲ್ಲ ಬಂದು ಕೆರೆಯಲ್ಲಿ ಕೂತು ಅದರ ಒಂದು ಕಲರವ ಕೇಳ್ತಾ ಇದ್ರೆ ನಮಗೆ ಒಂಥರ ಇಂಪಾಗಿ ಕೇಳ್ತಾ ಇತ್ತು. ಇವಾಗ ಆ ಪಕ್ಷಿಗಳು ಇಲ್ಲ, ಏನೂ ಇಲ್ಲ, ಪ್ರತಿಯೊಂದು ಮೀನುಗಳಿಂದ ಎಲ್ಲ ಸಾಯ್ತಾ ಇದ್ದಾವೆ ಆ ಕೊಳಚೆ ನೀರು ಬಂದು. ಅದನ್ನು ಮೊದಲು ನಮ್ಮ ಶಾಸಕರು ತಡೆಗಟ್ಟಿದ್ರೆ ಅದಕ್ಕೆ ನಾವು ಕೃತಜ್ಞರಾಗಿರುತ್ತೇವೆ. ಹಾಗೆ ಸಿಂಗನಗರದಿಂದ ಹಿಡಿದು ಮಾರ್ಕೆಟ್ವರೆಗೂ ರಸ್ತೆ ತುಂಬ ಹದಗೆಟ್ಟೋಗಿದೆ. ಅಲ್ಲಿ ಮೂರ್ನಾಲ್ಕು ಸ್ಕೂಲ್ ಇದೆ. ಆ ಮಕ್ಕಳಿಗೆ ತುಂಬ ಬೆಳಗ್ಗೆ ಹೊತ್ತು ಓಡೋದಕ್ಕೆ ತುಂಬ ಅನಾನುಕೂಲ ಆಗ್ತಾ ಇದೆ. ಯಾರನ್ನ ಬಿದ್ದರೆ ಯಾರಂತೂ ಗ್ಯಾರಂಟಿ ಉಳಿಯಲ್ಲ, ಆ ಥರ ಸ್ಥಿತಿ ಉಂಟಾಗಿದೆ. ಹಾಗೂ ಕೊಮ್ಮಸಂದ್ರ ರಸ್ತೆ ಅದೇ ರೀತಿ ಇದೆ. ಆ ಎರಡು ರಸ್ತೆಗಳು ಅತಿ ಶೀಘ್ರದಲ್ಲಿ ಅವ್ರು ನೆರವೇರಿಸ್ಕೊಟ್ರೆ ನಮಗೆ ತುಂಬ ಒಳ್ಳೆಯದು. ಇಷ್ಟು.
ಸುಮಾರು ಐನೂರ ಐವತ್ತು ಎಕರೆಗಳ ವಿಶಾಲವಾದಂತ ಈ ಒಂದು ಕೆರೆ ಇವತ್ತು ವಿಷಯುಕ್ತ ಮಲಿನವಾಗಿದೆ. ಇದು ಯಾವುದೇ ಪ್ರಾಣಿ ಪಕ್ಷಿಗಳು ಜನರು ಕೂಡ ಈ ಒಂದು ನೀರನ್ನ ಬಳಸೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಬೆಳೆಗಳು ಬೆಳೆಯೋದಕ್ಕೂ ಕೂಡ ಸಾಧ್ಯವಿಲ್ಲದಂತ ಪರಿಸ್ಥಿತಿಗೆ ತಲುಪಿದೆ. ಈ ಒಂದು ಕೆರೆಯನ್ನ ಖಂಡಿತವಾಗಲೂ ಕೂಡ ಪುನಶ್ಚೇತನ ಮಾಡಿದ್ರೆ ಅಂತರ್ಜಲವು ಕೂಡ ವೃದ್ಧಿ ಆಗ್ತಿತ್ತು, ಪ್ರಾಣಿ ಪಕ್ಷಿಗಳಿಗೆ ಹಾಗೆಯೇ ಜನರಿಗೂ ಕೂಡ ಉಪಯೋಗವಾಗ್ತಿತ್ತು. ಆದ್ರೆ ಕಾಟಾಚಾರಕ್ಕೆ ಎಂಬಂತೆ ಈಗ ಈ ಒಂದು ಕೆರೆಯನ್ನ ಅಭಿವೃದ್ಧಿ ಪಡಿಸಲಾಗ್ತಾ ಇದೆ. ಇಚ್ಛಾಶಕ್ತಿಯ ಕೊರತೆ ಎಂಬುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಇನ್ನಾದ್ರೂ ಕೂಡ ಈಗಲಾದ್ರೂ ಕಾಲ ಮಿಂಚಿಲ್ಲ, ಶಾಸಕರು ಈ ಒಂದು ಕೆರೆಗೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡಿ ಹೆಚ್ಚಿನ ಅನುದಾನವನ್ನ ತಂದು ಸಂಪೂರ್ಣವಾಗಿ ಈ ಒಂದು ಕೆರೆಯನ್ನ ಅಭಿವೃದ್ಧಿ ಪಡಿಸ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.